ನಿಮ್ಮ ಹೆಸರು?
ಹರೀಶ್ ಅಂತ.
ಒಂದು ಮನೆಯಲ್ಲಿ ಒಂದು ಘಟನೆ ಆಗುತ್ತೆ, ಅದಕ್ಕೆ ಜವಾಬ್ದಾರಿ ಯಾರು?
ಹ್ಞೂ. ಮನೆಯವರೇ.
ಮನೆಯಲ್ಲಿ ಯಾರು?
ಮನೆ ಹಿರಿ ಮನುಷ್ಯ ಅನ್ಕೊಂಡು ಯಾರು ಹಿರಿಯರು?
ಆಯ್ತಾ, ಆಯ್ತು, ಮನೆ ಹಿರಿಯರು.
ಹ್ಞೂ.
ಒಂದು ಊರಲ್ಲಿ ಒಂದು ಘಟನೆ ಆದ್ರೆ ನೀನ್ ಯಾರನ್ನ ಪ್ರಶ್ನೆ ಮಾಡ್ತೀಯ?
ಊರಿಗೆ ಯಾರು ಹಿರಿ ಮನುಷ್ಯ ಅವನು?
ಹಾ, ಅವ್ರು ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ನೀ ಏನ್ ಮಾಡ್ತೀಯ?
ಸಂಬಂಧ ಇಲ್ಲ ಅಂದ್ರೆ ಯಾಕಪ್ಪ ಸಂಬಂಧ ಇಲ್ಲ ಅಂತ ಕೇಳ್ತೀನಿ.
ಹಂಗ ಈ ರೀತಿ ಪ್ರಶ್ನೆ ಕೇಳೋದು ವಾಡಿಕೆ ನಮ್ಮ ದೇಶದಲ್ಲಿ.
ಹೌದು.
ಹಾಗೆ 2023ರಲ್ಲಿ ಇಂತಹ ಘಟನೆ ಆಗಿತ್ತು, ಇದಕ್ಕೆ ಯಾರ್ ಕಾರಣ ಅಂತ
ಹ್ಞೂ.
ಕೇಳಿದೆ.
ಹೌದು ಸರ್.
ಕುಂಬಳಕಾಯಿ ಕಳ್ಳ ಅಂದ್ರೆ ಯಾರು ಹೆಗಲು ಮುಟ್ಟು ನೋಡ್ಕೋತಾರೆ? ಯಾರು ತಪ್ಪು ಮಾಡಿದ್ರೆ, ಯಾರು ಕಳ್ಳತನ ಮಾಡಿದ್ರೆ ಅವರೇ ಅಲ್ವಾ?
ಹೌದು. ಹೌದು. ಹ್ಞೂ.
ಹಾಗೆ ಹೆಗಲು ಮುಟ್ಟು ನೋಡ್ಕೊಂಡವ್ರು ನಮ್ಮನ್ಯಾಕೆ ಕೇಳಿದ್ದು ಅಂತ ಕೇಸ್ ಹಾಕ್ತಾರೆ.
ಹೌದು. ಹ್ಞೂ.
ಆ ಕೇಸ್ ಹಾಕಿ ಆ ಕೇಸ್ಗೆ ನಾನು ಪ್ರಶ್ನೆ ಕೇಳೋದ್ರಲ್ಲಿ ಏನ್ ತಪ್ಪಿದೆ ಅಂತ ಅನ್ಕೊಂಡಾಗ ಅವ್ರು ಯಾವ್ದೋ ನಾನು 10 ವರ್ಷ ಹಿಂದೆ ಇದ್ದ ಅಡ್ರೆಸ್ಗೆ ನೋಟಿಸ್ ಕಳಿಸ್ತಾರೆ. ಆ ನೋಟಿಸ್
ಓಕೆ. ಹ್ಞೂ.
ನನಗೆ ಮುಟ್ಟೋಷ್ಟ್ರೊಳಗಡೆ ಆ ಕೇಸ್
ಹೌದು. ಹೇಳಿ.
ಹಿಯರಿಂಗ್ ಆಗೋಗಿರುತ್ತೆ.
ಹ್ಞೂ.
ಹಾಗಂತ ಜಡ್ಜ್ ಕೇಳಿದಾಗ ಅಯ್ಯೋ ನನಗೆ ನೋಟಿಸ್ ಲೇಟಾಗಿ ಸಿಕ್ತು ಅಂತ ಹೇಳೋದು ನನ್ನ ಜವಾಬ್ದಾರಿ ಆಗಿರ್ಲಿಲ್ಲ. ಅದು ignorance of law is no excuse ಅಂತ. ಅಂದ್ರೆ ಗೊತ್ತಿಲ್ಲದೆ ಮಾಡಿದ್ರು ತಪ್ಪೇ. ಆದ್ರಿಂದ ಅದು ನನಗೆ ಸೇರಿದೆಯೋ ಇಲ್ವೋ, ನಾನು ಅದನ್ನ ರಿಸೀವ್ ಮಾಡಿದೆ ಲೇಟಾಗಿ, ರಿಸೀವ್ ಮಾಡಿದ ಮೇಲೆ ಹೋಗ್ಲಿಲ್ಲ ಅಂತ, ನನ್ನ ಆ ಕೇಸ್ಗೆ ಹೋಗ್ಲಿಲ್ಲ ಅಂತ ಅದರ ಜವಾಬ್ದಾರಿಯನ್ನ ತಗೊಂಡು
ಹ್ಞೂ.
ಭಗತ್ ಸಿಂಗ್ ಡಮ್ಮಿ ಬಾಂಬ್ ಹಾಕ್ತಾನೆ ಪಾರ್ಲಿಮೆಂಟ್ ಅಲ್ಲಿ. ಯಾಕೆ ಅಂದ್ರೆ ನಮ್ಮ ದೇಶದಲ್ಲಿ ಏನ್ ಬೇಕಾದ್ರೂ ಮಾಡೋಕ್ ರೆಡಿ ಯುವಕರು, ನಿಮ್ಮ ಬ್ರಿಟಿಷ್ ಸಾಮ್ರಾಜ್ಯವನ್ನು ನಡ್ಕೊಳ್ಸಕ್ ರೆಡಿ, ಆದ್ರೆ ನಾವು ಕ್ರೂರಿಗಳಲ್ಲ, ನಾವು ಡಮ್ಮಿ ಬಾಂಬ್ ಹಾಕ್ತೀವಿ ಅಂತ.
ಹ್ಞೂ. ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಒಂದೇ ನಿಮಿಷ.
ಏಯ್
ಸಾರಿ, ಇಂಟರ್ಫಿಯರ್ ಆಗಿರೋ ಸಾರಿ. ನಿಮ್ಮ ಪಾದಾರವಿಂದಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನಿಮ್ಮಷ್ಟು ಜ್ಞಾನ ನನಗಿಲ್ಲ. ನಾನು ಯಾವಾಗ ನಿಮ್ಮ ಚಿರಋಣಿ ನಾನು ನಿಮಗೆ. ಯಾಕೆ ನೀವು ಕೊಟ್ಟಿರೋ ಜ್ಞಾನನ ನನ್ನ ಕೈಲಿ ಇರಿ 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 ಇರಿ, ನಾನು ಮುಗಿಸ್.
ಕೇಳಿಲ್ಲ ಕೇಳಿಲ್ಲ ಕೇಳ್ತಾರೋ ಕಪಾಳ ಕೊಡ್ತೀನಿ ನಾನು ಕೇಳೋವಾಗ ಡಿಸ್ಟರ್ಬ್ ಮಾಡಬಾರ್ದು ಹೇಳುವಾಗ.
ನಮಸ್ಕಾರ. ಹ್ಞೂ. ಸಾರಿ ಸರ್. ಹಾಂ. ಹ್ಞೂ.
ನಾನು ಭಗತ್ ಸಿಂಗ್ನ ಪದಜಾಲದಲ್ಲಿ ನಡೆದೆ. ಏನು ಅಂದ್ರೆ, ಭಗತ್ ಸಿಂಗ ಏನ್ ಮಾಡ್ತಾನೆ, ಆ ಮಹಾಪುರುಷ 23 ವರ್ಷದ ಬಾಲಕ, 56 ವರ್ಷದ ನನಗಿಂತ ಅರ್ಧ ವಯಸ್ಸಿಗಿಂತ ಕಡಿಮೆ, ನನ್ನ ದೇಶದಲ್ಲಿ ಏನು ಮಾಡೋದಕ್ಕೂ ನಾವು ಸಿದ್ಧ, ಬ್ರಿಟಿಷ್ ಸಾಮ್ರಾಜ್ಯವನ್ನ ನಡುಗಿಸ್ಬಿಡ್ತೀವಿ, ಆದ್ರೂ ಕ್ರೌರ್ಯ ನಮ್ಮ ವಿಚಾರ ಅಲ್ಲ ಅಂತ ಒಂದು ಡಮ್ಮಿ ಬಾಂಬ್ ಪಾರ್ಲಿಮೆಂಟ್ ಹಾಕಿ ಅರೆಸ್ಟ್ ಆಗ್ತಾನೆ.
ಹೌದು. ಹೌದು. ಓಕೆ.
ಆ ಭಾವನೆಯಿಂದ ಒಂದು ಅತ್ಯಾಚಾರದ ವಿರುದ್ಧ ಪ್ರಶ್ನೆ ಎತ್ತುವುದಕ್ಕೆ ನಾನು ಜೈಲಿಗೆ ಹೋಗಲು ಸಿದ್ಧ ಅಂತ ಹೇಳ್ಕೊಳಕ್ಕೆ ಯಾವುದೇ ಲಾಯರ್ ನೀಡದೆ, ಯಾವುದೇ ಬೇಲ್ ಅಪ್ಲಿಕೇಶನ್ ಹಾಕದೆ, ಮಾನ್ಯ ಸಂವಿಧಾನ ನ್ಯಾಯಾಲಯ ಮತ್ತು ನ್ಯಾಯಮೂರ್ತಿಗಳಿಗೆ ಗೌರವಿಸಿ 15 ದಿವಸ ಜೈಲು ವಾಸ, ಸೆಂಟ್ರಲ್ ಜೈಲು ವಾಸ ಮುಗಿಸ್ಕೊಂಡು ಮೊನ್ನೆ ವಾಪಸ್ ಬಂದಿದ್ದೀನಿ.
ಹೌದು. ಹ್ಮ್. ಹೌದು ಸರ್.
ಮಧ್ಯದಲ್ಲಿ ನಾನು ಜೈಲ್ಗೆ ಅಪ್ಲೈ ಮಾಡಲಿಲ್ಲ.
ಹ್ಮ್.
ಆದ್ರೆ ನಾನು ಅತ್ಯಾಚಾರ ಮಾಡಿದ್ಯಾರು ಅಂತ ಕೇಳಿದ್ದು ಅವ್ರಿಗೆ ದುಃಖ ಆಗಿ ಯಾಕೆ ನನ್ನ ಕೇಳಿದ್ದು ಅಂತ ಕೇಸ್ ಹಾಕಿದ್ರು.
ಹೌದು.
ಹೀಗಿರುವಾಗ ನಮ್ಮ ಎಂಟೈರ್ Karnataka ದಲ್ಲಿ ನೀವು ಮಾಡಿದಿರಿ ಅಂತ ಹೇಳಲಿಲ್ಲ ನಾನು.
ಹೌದು.
ಯಾರು ಮಾಡಿದ್ದು? ಊರಿನ ಪ್ರಮುಖರಾಗಿ ಮಾನ್ಯ ಸದಸ್ಯರಾಗಿ ಇರೋರು ಯಾರಾದ್ರೂ ಊರಲ್ಲಿ ದೊಡ್ಡವರಿದ್ರೆ ಅವರು ಉತ್ತರಿಸಿ ಅಂತ ಒಂದು ಹೆಸರಲ್ಲಿ ಕೇಳಿದೆ. ಅದು ಅವ್ರು ನನ್ನನ್ನೇ ಅನ್ಕೊಂಡು ಅವ್ರನ್ನೇ ಅಂದಿದ್ದೀನಿ ಅನ್ಕೊಂಡು
ಹೌದು. ಹ್ಮ್.
ಕೇಸ್ ಹಾಕಿದ್ರು. ಆ ಕೇಸ್ಗೆ ನಾನು ಜೈಲ್ಗೆ ಹೋಗಲು ಸಿದ್ಧ ಇದ್ದೀನಿ ಅಂತ ತಿಳಿಸೋದಕ್ಕೆ ಒಂದು ಮೆಸೇಜ್ಗೋಸ್ಕರ ಮಾನ್ಯ ನ್ಯಾಯಾಲಯಕ್ಕೆ ಗೌರವಿಸಿ ನ್ಯಾಯಮೂರ್ತಿಗಳಿಗೆ ತಲೆಬಾಗಿ
ಹೌದು. ಹ್ಮ್.
ನನ್ನ ದೇಶದ ಸಂವಿಧಾನಕ್ಕೆ ಪಾದಕ್ಕೆ ಮುಟ್ಟಿ ಹಣೆ ಹಚ್ಚಿ 15 ದಿವಸ ಜೈಲು ವಾಸ ಕಳೆದು ಬಂದೆ.
ಹ್ಮ್. ನಾನು
ಖುಷಿಯಾಗಿ ಕಳೆದು ಬಂದೆ. ಕಾಲರ್ ಎತ್ಕೊಂಡು ಹೋಗಿದ್ದೆ, ಕಾಲರ್ ಎತ್ಕೊಂಡು ಬಂದೆ.
ಇವಾಗ ನನ್ನ ಮಾತು.
ಕಣ್ಣಂಚಿನಲ್ಲಿ ನೀರು ಬಿದ್ದು ಆನಂದ ಬಾಷ್ಪ ಇತ್ತು.
ಹೌದು.
ಆದ್ರೆ ಅದರಲ್ಲಿ ಆ ಮಗು ಏಯ್ ಕೇಳು, ಆ ಮಗುಗೋಸ್ಕರ ದುಃಖದ ಬಾಷ್ಪನ ಇತ್ತು.
ಅದು ಸತ್ಯದ ದಾರಿ ನಡೆಯೋ ಮಾತ್ರ ಇದ್ದೇ ಇರುತ್ತೆ ಸರ್.
ಅಷ್ಟೇ ಅಲ್ಲ, ನನ್ನ ಈ 15 ದಿನಗಳ ಜೈಲುವಾಸ ಭಾರತದಲ್ಲಿ ಅತ್ಯಾಚಾರಕ್ಕೊಳಗಾದ ಪ್ರತಿಯೊಂದು ಹೆಣ್ಣು ಮಗುವಿನ
ಹೌದು.
ಪಾದ ತಲ್ಪದಲ್ಲಿ ಅರ್ಪಣೆ.
ಹೌದು. ಹೌದು. ಓಕೆ. ಪ್ರತಿ ಹೆಣ್ಣು ಮಗುವಿಗೆ ಸಿಗಬೇಕಾದ ನ್ಯಾಯ ಅದು ಸಿಗ್ತಾ ಇಲ್ಲ ಇವಾಗ Karnataka ದಲ್ಲಿ. ಸರಿ, ಓಕೆ ಓಕೆ. ಹೌದು ಸರ್, ಪ್ರತಿ ಒಂದು ನ್ಯಾಯ, ಯಾವ್ದು ಹೆಣ್ಣು ಮಗಳು ಅಂದ್ರೆ ನನ್ನ ಮಗಳು ಇರ್ಬೋದು, ಆ ಸೌಜನ್ಯ ಇರ್ಬೋದು, ಎಲ್ಲ ಒಂದೇನೆ ಅದು ಸರ್. ನಿಮ್ಮ ಮಾತಿಗೆ ಎದುರು ಮಾತಾಡೋಷ್ಟು ಯೋಗ್ಯತೆ ಆಗ್ಲಿ, ಆ ತಿಳುವಳಿಕೆ ಆಗ್ಲಿ, ಆ ಬುದ್ಧಿವಂತಿಕೆ ಆಗ್ಲಿ ಇಲ್ಲ.
ನಾನು ಕೇಳಿದ್ದೀನಿ, ಅದು ಅವ್ರನ್ನೇ ಅನ್ಕೊಂಡ್ರೆ ಅವ್ರಿಗೆ ಅಪ್ಲೈ ಆಗುತ್ತೆ. ಈ ದೇಶ ಅನೇಕ ದೇವಾಲಯಗಳನ್ನ ನಡೆಸುವ ಧರ್ಮದರ್ಶಿಗಳಿಗೆ ಅಪ್ಲೈ ಆಗುತ್ತೆ.
ಇಲ್ಲ ಇಲ್ಲ.
ರಾಮನ ಕಾಲದಿಂದ ಇಂದಿನವರೆಗೂ 14 ಲಕ್ಷ ವರ್ಷಗಳ ದೇಗುಲ ಸಂಸ್ಕೃತಿಯಲ್ಲಿ ತಪ್ಪು ಮಾಡಿದ ಸರಿ ಮಾಡಿದ ಪ್ರತಿಯೊಬ್ಬರು ಕೇಳಿದ್ದೀನಿ.
ಹೌದು.
ನಿನಗ್ಯಾತಕೋ ನೂರಾರು ಕಾರು, ದೇವನಿಗೆ ಯಾಕೆ ಒಂದೇ ತೇರು ಅಂತ ಕೇಳಿದ್ದೀನಿ.
Ahoratra ಅವರೇ,
ಕೇಳೋದ್ರಲ್ಲಿ ತಪ್ಪಿದ್ಯಾ?
Ahoratra ಅವರೇ, ಏನಾದ್ರು ಮಾತಾಡ್ತಾ ತಪ್ಪು ತಿಳ್ಕೊಬೇಡಿ. ನಾನು ಇಡೀ ಜೀವನದಲ್ಲಿ ನಂಬಿರೋದು ನಿಮ್ಮನ್ನ ಬಿಟ್ರೆ ಇನ್ಯಾರು ನಂಬಿಲ್ಲ ಭಗವಂತ, ನಿಜವಾಗ್ಲೂ ನಂಬಿಲ್ಲ. Ahoratra ಅವರು ಹೇಳೋ ಮಾತುಗಳು ನೀವು ವೇದವಾಕ್ಯ ಆಗ್ಬಿಟ್ಟೈತೆ. Ahoratra ಅವ್ರ ಮಾತನ್ನ ಮೀರೋದೇ ಇಲ್ಲ ಇವಾಗ.
ಇನ್ನೊಂದು ಕೇಳ್ತೀನಿ ನೋಡೋ, ಮನುಷ್ಯನ ದೇಹ ನ್ಯಾಯಾಲಯ ಒಂದು, ದೇಶ ನ್ಯಾಯಾಲಯ ಒಂದು, ದೇವ ನ್ಯಾಯಾಲಯ ಒಂದಿರುತ್ತೆ.
ಆದ್ರೂ ಹೌದು ಹೌದು ನ್ಯಾಯ ಹೌದು ಹೌದು ಹೌದು.
ಅದಕ್ಕೆ ಒಂದು ಕತೆ ಹೇಳ್ತೀನಿ ಕೇಳು. ಒಂದು ಧರ್ಮದರ್ಶಿಯ ಕತೆ ರಾಮಾಯಣದಲ್ಲಿ ಬರುತ್ತೆ.
ಹ್ಮ್ ಹ್ಮ್
ರಾಮಾಯಣದಲ್ಲಿ ರಾಮ ಹೇಳ್ತಾನೆ, ನಾನು ಸ್ನಾನ ಮಾಡುತ್ತಿರ್ಲಿ, ನಿದ್ದೆಯಲ್ಲಿ ಮಲಗಿರ್ಲಿ, ನಾನು ಊಟ ಉಪಚಾರ ಮಾಡುತ್ತಿರ್ಲಿ, ನಾನು ಸಭೆಯ ಮಧ್ಯೆ ಇರ್ಲಿ, ಜನಗಳು ಬಂದು ಅವರ ದುಃಖವನ್ನು ನನ್ನ ಹತ್ರ ಹೇಳಿಕೊಳ್ಳಲು ಗಂಟೆ ಬಾರಿಸ್ಬೋದು ಅಂತ.
ಹ್ಮ್ ಹೌದು ಹಾಂ
ಒಂದು ದಿವಸ ರಾಮ ಮಲಗಿದ್ದಾಗ ಒಂದು ನಾಯಿ ಬಂದು ಗಂಟೆ ಬಾರಿಸುತ್ತೆ.
ಹ್ಮ್ ಹೌದು ಹಾಂ
ಆ ನಾಯಿ ಬಂದು ಗಂಟೆ ಬಾರಿಸಿದಾಗ ಆ ಲಕ್ಷ್ಮಣ ಕೇಳ್ತಾನೆ, ಏನ್ ಬೇಕಪ್ಪ ನಾಯಿ ನಿನಗೆ,
ಹ್ಮ್
ಏನ್ ಬೇಕು ಹೇಳು?
ಹ್ಮ್
ಇಲ್ಲ, ನನಗೆ ರಾಮನೇ ಬರ್ಬೇಕು ಅನ್ನತ್ತದು. ಇಲ್ಲಪ್ಪ, ನಾನ್ ತೀರಿಸ್ತೀನಿ, ರಾಮ ಮಲಗಿದ್ದಾರೆ, ಹೇಳು ಬಂಗಾರು, ನಿಂದೇನ್ ಕಷ್ಟ ಅಂತ ಹೇಳುತ್ತೆ.
ಹ್ಮ್
ಅವಾಗ ನಾಯಿ ಹೇಳುತ್ತೆ, ನಾನ್ ನಿನ್ಗೆ ಹೇಳೋದಿಲ್ಲ, ರಾಮನೇ ಬರ್ಬೇಕು ಅಂತ.
ಇದು ರಾಮಾಯಣದಲ್ಲಿ ಐತಾ?
ಹೌದು, ರಾಮಾಯಣದಲ್ಲಿದೆ ಇದು. ಅವಾಗ ರಾಮನೇ ಬರ್ತಾನೆ ಎದ್ದು, ಏನಪ್ಪ ನಾಯಿ ನಿನಗೇನ್ ಕಷ್ಟನೋ ರಾಮರಾಜ್ಯದಲ್ಲಿ ಅಂದ್ರೆ, ನನಗೆ ತುಂಬಾ ಕಷ್ಟ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಏನು ಅಂದ್ರೆ, ಆ ಬೆಟ್ಟದ ಮೇಲಿರುವ ದೇವಾಲಯ ಇದೆಯಲ್ಲ, ಆ ಶಿವಾಲಯ, ಅಲ್ಲೊಬ್ಬ ವ್ಯಕ್ತಿ ನನ್ನನ್ನ ಕೋಲು ತಗೊಂಡು ಹೊಡೆದ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ನಾನು ನೀನೇನ್ ತಪ್ಪು ಮಾಡಿದೀಯಾ ಅಂತ ಕೇಳಲ್ಲ ರಾಮ.
ಅರ್ಥ.
ಯಾಕೆ ಹೊಡೆದ? ರಾಮರಾಜ್ಯದಲ್ಲಿ ನಿನ್ನನ್ನು ಹೊಡೆಯುವಂತವ್ರು ಯಾರು, ಯಾಕೆ ಹೊಡೆದ?
ಹ್ಮ್ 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 ಹ್ಮ್
ಅವನಿಗೇನ್ ಶಿಕ್ಷೆ ಹಾಕ್ಬೇಕು ಅಂತಾರೆ.
ಹ್ಮ್
ನೀನೇ ಹೇಳು, ನೀನ್ ಏನ್ ಶಿಕ್ಷೆ ಹೇಳಿದ್ರೆ ಅದ್ ಹಾಕ್ತೀನಿ ನಾನು ಅವನಿಗೆ. ನಿನ್ಗೆ ಹೊಡೆದ್ನಲ್ವಾ, ನಾನು ನಿನ್ನ ಮಾತು ನಂಬ್ತೀನಿ, ರಾಮರಾಜ್ಯದಲ್ಲಿ ಯಾರು ಸುಳ್ಳು ಹೇಳಲ್ಲ. ನಿನಗೆ ಅವನು ಹೊಡೆದಿದ್ದಾನೆ, ನೀನ್ ಇಷ್ಟು ದುಃಖದಲ್ಲಿದ್ಯಾ, ಅವನಿಗೇನ್ ಶಿಕ್ಷೆ ಹಾಕ್ಬೇಕು ಅಂತ ಹೇಳ್ತಾನೆ ರಾಮ.
ಹ್ಮ್
ಅದಕ್ಕೆ ಆ ನಾಯಿ ಹೇಳುತ್ತೆ, ಆ ಬೆಟ್ಟದ ಮೇಲೊಂದು ದೇಗುಲ ಇದೆಯಲ್ಲ, ಆ ದೇಗುಲದ ಧರ್ಮದರ್ಶಿಯನ್ನಾಗಿ ಮಾಡು ಅವನನ್ನ ಅಂತ ಕೇಳುತ್ತೆ. ಅಲ್ವೋ, ನಿನಗೆ ಹೊಡೆದ್ರೆ ಅವನಿಗೆ ಪನಿಷ್ಮೆಂಟ್ ಕೊಡ್ಬೇಕಾ, ಅವನನ್ನ ಧರ್ಮದರ್ಶಿ ಮಾಡಿ ಪ್ರಮೋಷನ್ ಮಾಡು ಅಂತ ಇದೆಯಾ ನೀನು? ಯಾಕೆ ಅಂದ್ರೆ ರಾಮ, ನಾನು ಹಿಂದಿನ ಜನ್ಮದಲ್ಲಿ ಅದೇ ದೇಗುಲದ ಧರ್ಮದರ್ಶಿಯಾಗಿದ್ದೆ, ಜನಗಳ ಹಣವನ್ನು ಲೂಟ್ ಮಾಡುತ್ತಿದ್ದೆ, ದೇಗುಲಕ್ಕೆ ಬಂದ ಹೆಣ್ಣು ಮಕ್ಕಳನ್ನ ನಾನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದೆ, ಹಾಗಾಗಿ ನಾನಿಂದು ನಾಯಿಯಾಗಿದ್ದೇನೆ.
ಹ್ಮ್ ಹ್ಮ್
ಅವನು ಮುಂದಿನ ಜನ್ಮದಲ್ಲಿ ನಾಯಿ ಆಗ್ಬೇಕು, ಅವನನ್ನು ಯಾರಾದ್ರೂ ಹೊಡಿಬೇಕು, ಆವಾಗ ಅವನಿಗೆ ಆ ದುಃಖ ಗೊತ್ತಾಗ್ಬೇಕು ಅನ್ನತ್ತದು.
ಅರ್ಥ ಆಯ್ತನಾ?
ಅರ್ಥ ಆಯ್ತು.
ಅರ್ಥ ಆಯ್ತಾ? ಆದ್ರೆ ನೀನು ಮನುಷ್ಯನ ನ್ಯಾಯಾಲಯದಿಂದ ತಪ್ಪಿಸ್ಕೋಬಹುದು, ದೇಶದ ನ್ಯಾಯಾಲಯದಿಂದ ತಪ್ಪಿಸ್ಕೋಬಹುದು, ಆದ್ರೆ ದೇವರ ನ್ಯಾಯಾಲಯದಿಂದ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ.
ಹೌದು, ತಪ್ಪಿಸ್ಕೋಬಹುದು. ಹೌದು, ಅಲ್ಲೇ ತಪ್ಪಿಸ್ಕೊಂಡವ್ರಲ್ಲ ಸರ್, ತಪ್ಪಿಸ್ಕೊಂಡ್ಬಿಟ್ಟವ್ರಲ್ಲ,
ಇಲ್ಲ, ಬೇಡ, ಅದು ಯಾರು ದೇವರಿಂದ ತಪ್ಪಿಸ್ಕೊಳಕ್ಕಾಗಲ್ಲ.
ತಪ್ಪಿಸ್ಕೊಂಡ್ಬಿಟ್ಟವ್ರಲ್ಲ ಸರ್. ಎಲ್ಲಿ ಇಡೀ Karnataka ದಲ್ಲಿ ಬೇಡ್ತೈತೆ ಎಲ್ಲಾರು ನ್ಯಾಯ ಕೊಡ್ತೀವಿ ಅಂತ.
ಏನ್ ಬೇಡ್ತಾ ಇಲ್ಲ, ಏನ್ ಬೇಡ್ತಾ ಇಲ್ಲ, ಏನ್ ಬೇಡ. ಅವ್ರ ಜೀವನದಲ್ಲಿ ಅತ್ಯುಗ್ರವಾದ ದುಃಖನ ಅನುಭವಿಸಿರ್ತಾರೆ, ಅವ್ರು ಹಂಗೆ ಕೇಳೋದಿಲ್ಲ, ಅಭಿಮಾನಿಗಳಾಗಿರ್ತಾರೆ. ಅದಕ್ಕಿಂತ ನೋವು ಪಡಕ್ ಸಾಧ್ಯನೇ ಇಲ್ಲ. ಅತ್ಯಾಚಾರ ಅಂದ್ರೆ ಅವರು, ಅದು ನಮ್ಮ ಕರ್ತವ್ಯ. ನಾವು ಭೀಮರಾಗ್ಬೇಕು, ನಾವು ಏಕಲವ್ಯರಾಗ್ಬೇಕು, ನಾವು ಅರ್ಜುನರಾಗ್ಬೇಕು, ನಾವು ಕೃಷ್ಣರಾಗ್ಬೇಕು, ನಾವು ಕಾಪಾಡ್ಬೇಕು ವಿನಃ ಅವ್ರು ಬೇಡಿಕೊಳ್ಳೋದಿಲ್ಲ. ಇನ್ನೊಂದ್ಸಲ ಇಂಥ ಮಾತುಗಳು ಹೇಳ್ಬೇಡ, ಅಮ್ಮನಿಗೆ ಅವಮಾನ ಮಾಡ್ದಂಗಾಗುತ್ತೆ, ಯಾರಿಗೂ ಹೇಳ್ಬೇಡ.
ಸಾರಿ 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 ಸಾರಿ.
ಅರ್ಥ ಆಯ್ತಾ?
ನಾನು ನನ್ನ ತಂಗಿಯಾಗಿ ನನ್ನ ತಂಗಿ ಜಾಗದಲ್ಲಿ ಇಟ್ಟೇ ಹೇಳಿದೆ.
ಹಂಗೆ ಅಷ್ಟೇ ಅಷ್ಟೇ. ನಿನ್ನ ಅಣ್ಣನಾಗಿ ನೀನ್ ಕೆಲಸ ಮಾಡು. ನಿನ್ ತಂಗಿ ಕೇಳ್ಕೊಂಡ್ಲು ಬೇಡ್ಕೊಂಡ್ಲು, ಏನ್ ಅಂತ ಪರಿಸ್ಥಿತಿ, ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ತರಬೇಡ.
ಇಲ್ಲ ಇಲ್ಲ ಇಲ್ಲ, ಸಾರಿ ಸಾರಿ.
ಆಯ್ತು, ಹದ್ದಿನಲ್ಲಿ ಇರಬೇಕು ಮಾತು, ನಮ್ಮ ಗಂಭೀರವನ್ನ ಕಾಪಾಡಬೇಕು. ಇಂಥವ್ರು ಮಾಡಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಇಂಥವ್ರು ಮಾಡಿರಬಹುದು ಅಂತ ಕೂಡ ಹೇಳ್ತಿಲ್ಲ.
ಯಾವ
ಮಾಡಿದಾರೋ ಯಾರು ಮಾಡಿಲ್ವೋ ಆ ಭಗವಂತನಿಗೆ ಗೊತ್ತು.
ಹ್ಞೂ
ಆದ್ರೆ ಊರಿನ ಹಿರಿಯರಾದ ಮೇಲೆ ಜವಾಬ್ದಾರಿ ಇರಬೇಕು, ಅದೊಂದು ಹೇಳಿದೀನಿ. ಅರ್ಥ ಆಯ್ತಾ?
ಹೌದು. ಹ್ಞೂ
ಆ ಆ ಅದನ್ನ ನಾನು ಇನ್ನು ಬಿಡಿಸಿ ಹೇಳ್ಬೇಕಾಗಿಲ್ಲ.
ಹ್ಞೂ
ಇನ್ನೂ ಆ ಚಿಕ್ಕ ವಯಸ್ಸಲ್ಲಿ Ahoratra ಸುಮಾರು 80ನೇ ಇಸ್ವಿಲಿ, 79, 80ನೇ ಇಸ್ವಿಲಿ ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದಲ್ಲಿ ಒಬ್ಬ ರೈತನನ್ನು ಕರೆದುಕೊಂಡು ಬಂದು ದೇವರ ಮುಂದೆ ತಡಿಯಲ್ಲಿ ಬಾರಿಸಲಾಗ್ತಿತ್ತು.
ಹೌದು, ನೀವು ಅದನ್ನ ವಿಡಿಯೋದಲ್ಲಿ ಹೇಳಿ.
ನಾನು ಯಾಕೆ ಬಾರಿಸಿದ್ದು ಅಂತ ಕೇಳಿದಾಗ ಆ ಘಟನೆಯನ್ನ ನಾನು ಪ್ರತ್ಯಕ್ಷ ಸಾಕ್ಷಿ ಆಗಿದ್ರಿಂದ ಬರೆದಿದ್ದೀನಿ.
ಹೌದು.
ಅಂತಹ ಶಿಕ್ಷೆ ಹಾಕಿದವರು ಇಂತಹ ಕಳ್ಳರನ್ನು ಹಿಡಿದು ದಂಡಿಸಬೇಕಾಗಿತ್ತು, ಇಂಥವ್ರು ಅಂತ ಹೇಳ್ಬೇಕಾಗಿತ್ತು ಅಂತ ಹೇಳಿದ್ದೀನಿ. ಆದ್ರೆ ನಾನು ಕೇಳಿದ್ದು ಒಬ್ಬ ನಾಗರಿಕನಾಗಿ ಯಾರು ಮಾಡಿದ್ದು ಅಂತ ಕೇಳಿದ್ದೀನಿ.
ಹ್ಞೂ
ಅದಕ್ಕೆ ಶಿಕ್ಷೆಯನ್ನು ಅನುಭವಿಸಿದ್ದೀನಿ ಗೌರವದಿಂದ ತಲೆ ಎತ್ತಿ. ನನ್ನ ದೇಶದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರಕ್ಕೆ ಖಂಡಿಸುವವರು ಬದುಕಿದ್ದಾರೆ, ಅದಕ್ಕೋಸ್ಕರ ಜೈಲಿಗೆ ಹೋಗುವವರು ಬದುಕಿದ್ದಾರೆ ಅಂತ ತೋರಿಸಿಕೊಳ್ಳಲು ಹೇಳಿದ್ದೇನೆ. ಆದರೆ ನನಗೆ ನನ್ನ ದೇಶದ ನ್ಯಾಯಾಲಯ, ನ್ಯಾಯಪೀಠ, ಧರ್ಮಶಾಸ್ತ್ರ, ಸತ್ಯಶಾಸ್ತ್ರ ಎಲ್ಲದರಲ್ಲೂ ನಂಬಿಕೆ ಇದೆ.
ಎಲ್ಲ ಸತ್ತೋಗಿದೆ ಸರ್, ಸತ್ತೋಗಿದ್ರು.
ಅಲ್ಲಿ ಒಂದು ಕವನ ಬರೆದೆ
ಹ್ಮ್ ಹೌದು.
ಜೈಲಿನಲ್ಲಿ. ಯಾರನ್ನ ನೆನ್ಸ್ಕೊಂಡು? ಭಗತ್ ಸಿಂಗ, ರಾಜಗುರು ಸುಖದೇವ್ರನ್ನ ನೆನ್ಸ್ಕೊಂಡು ಬರದೆ. ಅದು ಹೀಗಿದೆ: ಸುಖದೇವ ರಾಜಗುರು ಭಗತ್ ಸಿಂಗ, ಮೂವರನು ಒಟ್ಟಿಗೆ ಹಾಕಿದರು ಗಲ್ಲಿಗೆ, ಸುಖದೇವ ರಾಜಗುರು ಭಗತ್ ಸಿಂಗ. ಗಲ್ಲನ್ನು ಗೆದ್ದರು ಗೊಳ್ಳೆಂದು ನಕ್ಕರು, ನೀವೇನು ತೊರೆದಿರಿ ಜಗತ್ಸಂಗ. ಮೂವರನು ಒಟ್ಟಿಗೆ ಹಾಕಿದರು ಗಲ್ಲಿಗೆ, ಸುಖದೇವ ರಾಜಗುರು ಭಗತ್ ಸಿಂಗ. ಸ್ವಾತಂತ್ರ್ಯ ಬಂದರು ನಾವಿಂದು ಬಂಧಿತರು, ಅಂದಿಗೂ ಇಂದಿಗೂ ಭೇದವಿಲ್ಲ. ಸ್ವಾತಂತ್ರ್ಯ ಬಂದರು ನಾವಿಂದು ಬಂಧಿತರು, ಅಂದಿಗೂ ಇಂದಿಗೂ ಭೇದವಿಲ್ಲ. ಹಾಕಿದ್ದು ನಿಮಗಲ್ಲ ಕೊರಳಿಗೆ ಉರುಳು, ಸುಖದೇವ ರಾಜಗುರು ಭಗತ್ ಸಿಂಗ. ಸತ್ಯವೇ ಸುಖದೇವ, ಧರ್ಮವೇ ರಾಜಗುರು, ನ್ಯಾಯವೇ ನೀನಪ್ಪ ಭಗತ್ ಸಿಂಗ. ಮೂವರನ್ನು ಒಟ್ಟಿಗೆ ಹಾಕಿದರು ಗಲ್ಲಿಗೆ, ಸುಖದೇವ ರಾಜಗುರು ಭಗತ್ ಸಿಂಗ. ಕೊಂದವರು ಮಂತ್ರಿಗಳು, ಕಾಮಿಗಳು, ನಾಯಕರು, ಕಳ್ಳ ಸುಳ್ಳರು ಕೂಡಿ ಆಳುತಿಹರು. ಕೊಂದವರು ಮಂತ್ರಿಗಳು, ಕಾಮಿಗಳು, ನಾಯಕರು, ಕಳ್ಳ ಸುಳ್ಳರು ಕೂಡಿ ಆಳುತಿಹರು. ಪ್ರಶ್ನಿಸುವ ವೀರರು, ಹೋರಾಟಗಾರರು, ರಾಷ್ಟ್ರ ಭಕ್ತರ ದಂಡು ನಿಮ್ಮಂತೆ ಜೈಲುಗಳ ಸೇರುತಿಹರು. ಮೂವರನು ಒಟ್ಟಿಗೆ ಹಾಕಿದರು ಗಲ್ಲಿಗೆ, ಸುಖದೇವ ರಾಜಗುರು ಭಗತ್ ಸಿಂಗ. ಗಲ್ಲನ್ನು ಗೆದ್ದರು ಗೊಳ್ಳೆಂದು ನಕ್ಕರು, ನೀವೇನೋ ತೆರೆದಿರಿ ಜಗತ್ ಸಂಗ. ಈ ಹಾಡನ್ನಲ್ಲಿ ಬರೆದೆ, ಆಧ್ಯಾತ್ಮಿಕ ಗೀತೆಗಳನ್ನ ಬರೆದೆ. ನನ್ನ ಜೀವನದಲ್ಲಿ ಕಣ್ಣು ತೆರೆಸಿದ 15 ದಿನದ ಜೈಲಮ್ಮನ ಮಡಿಲಲ್ಲಿ ನಾನು ಸುಖಿಸಿ ಬಂದೆ. ಅನೇಕ ಅತ್ಯಾಚಾರವಾದ ಹೆಣ್ಣು ಮಕ್ಕಳಿಗೆ ನನ್ನ ಜೈಲು ಜೀವನವನ್ನ ಅರ್ಪಣೆ ಮಾಡಿದೆ. ಧನ್ಯವಾದ. Ahoratra.